ಗಂಗೆನಹಳ್ಳಿದು ಪಾಪ ಬರ್ಕೊಂಡಿದ್ದೀರಿ ಏನೋ ಒಂದೂವರೆ ಗಂಟೆ ಡ್ರಿಲ್ಲು ಏನೋ ಒಂದೂವರೆ ಗಂಟೆ ಗ್ರಿಲ್ಲು ಲೋಕಾಯುಕ್ತ ಕಚೇರಿ ಒಳಗೆ ಇದೆಲ್ಲ ಬರ್ಕೊಂಡಿದ್ದೀರಿ ಸಂತೋಷ ಪಾಪ ನಿಮ್ಗೆ ಯಾರೋ ಮಾಹಿತಿ ಕೊಟ್ಟಿರ್ತಾರೆ ಗ್ರಿಲ್ಲು ಡ್ರಿಲ್ಲು ಬರ್ಕೊಂಡಿದ್ದೀರಿ ಅದಕ್ಕೆ ನನಗೆ ನಿಮ್ಮ ಬಗ್ಗೆ ನನಗೇನು ಆಸೆ ಮಾಡಲ್ಲ ನನಗೆ ಬಹುಶಃ ಈ ರಾಜ್ಯದ ರಾಜಕಾರಣದಲ್ಲಿ ನೋಟಿಸೇ ಇಶ್ಯೂ ಆಗಿದೆ ನೋಟಿಸ್ನ ಸರ್ವ್ ಮಾಡಿದೆ ಯಾರಾದರೂ ಒಬ್ಬ ರಾಜಕಾರಣಿ ತನಿಖೆಗೆ ಒಳಪಟ್ಟು ಹೋಗಿರ್ತಕ್ಕಂಥ ವಿಷಯ ಇದ್ದರೆ ಕುಮಾರಸ್ವಾಮಿಯೇ ಮೊದಲನೇನಲ್ಲಿಗೆ ಎರಡು ದಿವಸದಿಂದ ಪತ್ರಿಕೆಯಲ್ಲಿ ಬರೆದಿದ್ದೀರಿ ಕುಮಾರಸ್ವಾಮಿಗೆ ನೋಟಿಸ್ ಇಶ್ಯೂ ಆಯಿತು ಕುಮಾರಸ್ವಾಮಿ ನೋಟಿಸ್ ರಿಸೀವ್ ಮಾಡಲಿಲ್ಲ ಮೇಲಿನ ಅಧಿಕಾರಿ ಯಾರೋ ಫೋನ್ ಮಾಡಿದರು ಇದೆಲ್ಲ ಒಂದು ಪತ್ರಿಕೆಯಲ್ಲಿ ಲೀಕ್ ಮಾಡಿ ಬರೆಸಿದ್ದೀರಿ ಮೂರು ದಿವಸದಿಂದ ಯಾರು ಬರೆಸ್ದವರು ನೆನೆ ಮಧ್ಯಾಹ್ನ ಒಂದು ಚಾನಲ್ನಲ್ಲಿ ಕುಮಾರಸ್ವಾಮಿ ಹನ್ನೆರಡು ಗಂಟೆಗೆ ಹೊರಟಿದ್ದಾರೆ ನೇರವಾಗಿ ಲೋಕಾಯುಕ್ತ ಕಚೇರಿಗೆ ಬರ್ತಾ ಇದ್ದಾರೆ ನೋಟಿಸ್ ಇಶ್ಯೂ ಆಗಿತ್ತು ಇವತ್ತು ಕೊನೆ ದಿನ ಇದೆಲ್ಲ ಒಂದು ಚಾನಲ್ನಲ್ಲೂ ಹೊಡೆಸಿದ್ದೀರಿ ಯಾರು ನಿಮಗೆ ಕೊಟ್ಟಿದ್ದು ನಮ್ಮ ಚಾನೆಲ್ನ ಮುಖ ಸ್ನೇಹಿತರಿಗೆ ಲೀಕ್ ಮಾಡಿರೋದು ಮುಖ್ಯಮಂತ್ರಿ ಕಚೇರಿಯಿಂದಲೇ ಮಾಡಿರಬೇಕಲ್ವೇ ಪತ್ರಿಕೆಯಲ್ಲಿ ಬಂತಲ್ಲ ಮೂರು ದಿವಸದಿಂದ ನೋಟಿಸ್ ಇಶ್ಯೂ ಆಗಿದೆ ಅಂತ ಯಾರು ಇದನ್ನು ಕೊಟ್ಟವರು ಮಾಹಿತಿನ ಇದು ರಾಜ್ಯಪಾಲರ ಕಚೇರಿಯಿಂದಲೇ ಹೋಯ್ತಾ ಮಾಹಿತಿ ಈ ಮಾಹಿತಿ ಕೊಟ್ಟಿದ್ದು ರಾಜ್ಯಪಾಲರ ಅವ್ರ ಕಚೇರಿಯ ಸಿಬ್ಬಂದಿಗಳ ಕುಮಾರಸ್ವಾಮಿಗೆ ಲೋಕಾಯುಕ್ತ ನೋಟಿಸ್ ಕೊಟ್ಟಿರೋದು ಈ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಯ ಉದ್ದಟತನ ಏನು ಮೆಸೇಜ್ ಕೊಡ್ತೀರಿ ನೀವು ನಾನು ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ ಅದು ಆಮೇಲೆ ಬರ್ತೀನಿ ನಿನ್ನೆ ನಾನೇ ಸ್ವಯಂ ಪ್ರೇರಿತನ ಹೋಗಿ ಹೋಗಿ ಏನು ಪಾಪ ಇಪ್ಪತ್ತು ಪ್ರಶ್ನೆ ಪಾಪ ಇಟ್ಕೊಂಡಿದ್ದು ನಾನು ಅಧಿಕಾರಿಗಳು ಅಲ್ಲಿಯ ಕೆಳ ಅಂಥದ್ದು ಅಧಿಕಾರಿಗಳ ಬಗ್ಗೆ ಚರ್ಚೆ ಮಾಡೋಲ್ಲ ಪಾಪ ಅವ್ರು ಏನು ಮಾಡ್ತಾರೆ ಮೇಲಧಿಕಾರಿಗಳು ಸೂಚನೆ ಕೊಟ್ಟಿರ್ತಾರೆ ಮುಖ್ಯಮಂತ್ರಿ ಸೂಚನೆ ಕೊಟ್ಟಿರ್ತಾರೆ ಹೊರಗಡೆ ಇವತ್ತು ಅವ್ರದ್ದು ಏನು ಬರ್ತಾ ಇದೆ ಅವ್ರದ್ದೊಂದು ಮುಚ್ಚಾಕೊಳ್ಳೋದಕ್ಕೆ ಅಯ್ಯೋ ಕುಮಾರಸ್ವಾಮಿ ಏನೋ ಮಾಡಿಬಿಟ್ಟವನೇ ಕುಮಾರಸ್ವಾಮಿಗೆ ನೋಟಿಸ್ ಬಂದೈತೆ ಅಂತ ಪ್ರಚಾರ ಡೈವರ್ಷನ್ ಬೇಕಲ್ಲ ಅವರಿಗೆ ಸರ್ಕಾರಕ್ಕೆ ಅದಕ್ಕಷ್ಟೇ ಆ ಪ್ರಕರಣ ಗಂಗೆನಹಳ್ಳಿ ಪ್ರಕರಣ ಅದು ಬಿಟ್ಟು ಅದರಿಂದ ಮುಂದೆ ಒಂದು ಹೆಜ್ಜೆ ಅವ್ರು ಏನೂ ಮಾಡೋಕ್ಕಾಗಲ್ಲ ರಾಜೀನಾಮೆ ಕೊಡಬೇಕಂತ ಕುಮಾರಸ್ವಾಮಿ ಬೇಲೆಳ್ಳವರು ಬೇಲಲ್ಲಿಲ್ವಾ ಕುಮಾರಸ್ವಾಮಿ ಬೇಲ ಇಲ್ಲಂಗೆ ರಾಜೀನಾಮೆ ಇನ್ನೂ ಯಾಕೆ ಕೊಟ್ಟಿಲ್ಲ ನರೇಂದ್ರ ಮೋದಿ ರಾಜೀನಾಮೆ ಯಾಕೆ ಕೊಟ್ಟಿಲ್ಲ ಈಗ ಅದಂತ ಹೊಸ್ದ ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಟ್ಟಿಲ್ಲ ಯಾಕೆ ಕೊಡ್ಬೇಕು ರಾಜೀನಾಮೆ ನಿರ್ಮಲಾ ಸೀತಾರಾಮನ್ ಏನು ಅವ್ರ ಅವಕಾಂಟ್ರಿಗೆ ತೊಗೊಂಡವ್ರೆ ನೆನ್ನೆ ಅದರಿಂದ ನೋಡಿದ್ರೆ ಈಗ ಬೆಳಗ್ಗೆ ಪತ್ರಿಕೆಯಲ್ಲಿ ಇದು ಎಲೆಕ್ ಇದು ಎಲೆಕ್ಟ್ರ ಬಾಂಡ್ನ ಏನು ನಿರ್ಮಲಾ ಸೀತಾರಾಮನ್ ಅವರ ಪರ್ಸನಲ್ ಅಕೌಂಟ್ಗೆ ಹೋಗಿದೆಯಾ ಬಾಂಡು ರಾಜೀನಾಮೆ ಕೊಡೋಕ್ಕೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಿಮ್ಮ ಥರ ಸರ್ಕಾರಿ ಭೂಮಿ ಅರವತ್ತೆರಡು ಕೋಟಿ ಆಸ್ತಿ ಅಂತ ನೀವೇ ಹೇಳ್ತೀರಿ ಬೆಲೆ ಇವತ್ತು ಅಂತ ಸರ್ಕಾರದ ಭೂಮಿ ಲಪ್ತಾಯಿಸ್ಕೊಂಡು ನೀವು ಪಾಪ ಅವ್ರೇನ ನಾಲ್ಕು ನಾಲ್ಕೈದು ಜನ ಮಂತ್ರಿಗಳು ಓ ಹೇಳಿದ್ರು ಹೇಳಿದ್ರು ಛತ್ತರ ಹೆಸರಿನಲ್ಲಿ ದೊಡ್ಡ ಡಿನೋಟಿಫಿಕೇಷನ್ ಆಗಿದೆ ಗಂಗೆನಳ್ಳಿ ಇದಕ್ಕೆ ಉತ್ತರ ಕೊಡಲಿ ಕುಮಾರಸ್ವಾಮಿ ಇದೆಲ್ಲ ಹೇಳಿದ್ರು ಡಿನೋಟಿಫಿಕೇಷನ್ ಮಾಡ್ತಕ್ಕಂಥ ಪವರು ಸರ್ಕಾರಕ್ಕಿದೆ ಅದರಲ್ಲಿ ಪವರ್ ಇಲ್ಲ ಅಂತ ಹೇಳೋಲ್ಲ ನಾನು ಡಿನೋಟಿಫಿಕೇಷನ್ ಆದ ನಂತರ ನಡೆದಂಥ ಪ್ರಕರಣಗಳ ಬಗ್ಗೆ ಚರ್ಚೆ ಮಾಡ್ಕೊಳ್ಳಿ ಅದೆಲ್ಲ ಒಂದು ಭಾಗ ಅದಿರಲಿ ಇಲ್ಲಿ ಸಿ ಸಿದ್ದರಾಮಯ್ಯನವ್ರ ಪ್ರಕರಣಕ್ಕೂ ಗಂಗೆನಳ್ಳಿ ಪ್ರಕರಣಕ್ಕೂ ಕೃಷ್ಣ ಬೈರೇಗೌಡ್ರೆ ವ್ಯತ್ಯಾಸ ಏನಿದೆ ಅನ್ನೋದು ಸ್ವಲ್ಪ ತೆಗೆದು ನೋಡಿ ನೀವು ಕಾನೂನು ಸಚಿವರಾಗಿ ಕೆಲಸ ಮಾಡಿರೋರು ದಾಖಲೆಗಳು ಸುರಿಮಳೆನೇ ಇದೆ ಇಲ್ಲಿ ಎರಡು ಸಾವಿರದ ನೈನ್ಟೀನ್ ನೈಂಟಿ ಸೆವೆನ್ನಿಂದ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಹದಿನೈದು ಸೈಟ್ ತಗೊಂಡ್ರಲ್ಲ ಅಲ್ಲಿವರೆಗೂ ಕಡತುಗಳ ತೆಗಿತಾ ಹೋಗಿ ಅವ್ರ ಪ್ರಕರಣ ಏನು ನನ್ನದು ಹೆಸರೇ ಇಲ್ಲದೆ ನಾನು ತೀರ್ಮಾನವೇ ಮಾಡಿದೆ ಸೈನ್ ಹಾಕಿದ್ದೀನಿ ನಾನು ನನ್ನ ಮುಂದೆ ಕಡ್ತಾ ಬಂದಾಗ ನಾನು ಆದೇಶ ಮಾಡಿಲ್ಲ ಡಿನೋಟಿಫಿಕೇಷನ್ ಆದೇಶ ಮಾಡಿಲ್ಲ ನನ್ನಲ್ಲಿ ಕಾನೂನು ರೀತಿಯ ಎಲ್ಲ ರೀತಿಯ ಒಂದು ಮಾಹಿತಿಗಳನ್ನು ತೆಗೆದುಕೊಂಡು ನಮ್ಮ ಜವಾಬ್ದಾರಿ ಯಾವ ರೀತಿ ನಿರ್ವಹಿಸಬೇಕು ನೋಡಿ ಅಂತ ಹೇಳಿದ್ದೀನಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ